ಕಳ್ದೋಗ್ಬಿಟ್ಟವಳೆ. ಏನ್ ಮಾಡ್ಲಿ, ಯಾರು ಕೇಳೋದ? ನಮ್ಮ ಹೆಂಡತಿ ಕಳ್ದೋಗವಳೆ.
ಯಾವ ಎಲ್ಲಿ?
ಇಲ್ಲಿ ಇಲ್ಲ, ಅದೇ ಥರ ಇರೋಳು.
ರಮ್ಯಾ ಅವರು? ಹೌದಾ?
ತುಂಬ ಬೇಡಿ ವಂಶದಲ್ಲೆಲ್ಲ ಕೇಳಿ ಇದೇ ಥರ ಹುಡುಗಿ ಬೇಕು ಅಂತ ಕೇಳಿ ಮದುವೆ ಮಾಡ್ಕೊಂಡು ಓಡೋಗ್ಬಿಟ್ಟವಳು. ಅಡ್ರೆಸ್ಸೇ ಇಲ್ಲ.
ಓಡೋಗ್ಬಿಟ್ಟ.
ನಾಷ್ಟ ಮಾಡು ಅಂದ್ರೆ ತಪ್ಪ?
ನಾಷ್ಟ ಮಾಡೋದ್ರೆ ಯಾರು ಮಾಡ್ಬೇಕು?
ಅಯ್ಯೋ ಸಾಕಾಗೋಗಿದೆ. ಎಲ್ಲಂತ ಹುಡ್ಕೋದು?
ಏನ್ನ
ಗಾಡಿ ಬರ್ತದೆ ಈ ಕಡೆ.
ಓ, ಕಳ್ಳಬಿಡೋರಂತೆ ಹುಡುಕ್ಬೇಕಂತೆ ಸೊಮ್ಮೆ.
ತಡ್ಕಬೇಕು? ಹಾಂ, ಹುಡ್ಕನೆ.
ಎಲ್ಲಿರೋದು?
ಹಾಂ, ಎಲ್ಲಿ ಅಂದರೆ ನಾವು ಹುಡ್ಕ್ಬೇಕಿನ್ನ.
ಎಲ್ಲಿ ಕಳ್ಕೊಂಡ್ರಿ ನೀವು?
ಹಾಂ,
ನಾವು ಮನೇಲಿ ನಾಷ್ಟ ಮಾಡ್ಕೊಂಡು ಹೋಗು ಅಂದೆ.
ಎಲ್ಲಿ ಹೋದ್ರು?
ಸಿರಾ ತಾಲೂಕು.
ಸಿರಾ ತಾಲೂಕು, ಇದು ಬನ್ನೇರುಘಟ್ಟ.
ನನ್ಗಿಂತ ಜಾಸ್ತಿ ಇವನ ಕಣ್ಣಲ್ಲಿ ನೀರು ಬರ್ತದೆ ನೋಡಿ.
ಅಯ್ಯೋ, ಅಳ್ತಾ ಇದ್ದಾನೆ ಪಾಪ.
ಅಳ್ಬೇಡ ಅಳ್ಬೇಡ, ನೀನೊಬ್ಬನ್ ಇವನೊಬ್ಬನ್ ಬೇಡ ಬೇಡ ಬೇಡ.
ಅಳ್ಬೇಡ ಅಳ್ಬೇಡ ಸುಬ್ಯಾರೋ, ಸಮಾಧಾನ ಮಾಡ್ಕೊ.
ನೋಡಿ ಏನಕ್ಕೆ ಇವನೊಬ್ಬನ್ ಕಣ್ಣೀರಿಂದ ಈ ದೇಶದ ಕೊಳೆ ತೊಳಿಬೇಕಾಗಿದ್ರೆ ಇವನ್ಕಿಂತ ಮುಂಚೆ ನಾನೇ ಹತ್ತು ಬಿಡ್ತಿದ್ದೆ.
ಬೇಡ ಬೇಡ ಬೇಡ.
ಅದು ಬೇಕಾಗಿರೋರು ನಾವಲ್ಲ, ಬ್ರಿಟಿಷರು ಹಾಳು ಮಾಡಿ ಹೋಗ್ಬಿಟ್ರು.
ಹಾಂ ಹಾಂ,
ನೋಡಿ,
ಓಡೋಗ್ಬಿಟ್ಟವ್ರೆ, ಯಾಕೆ ಬಿಡು.
ಎಲ್ಲಾದ್ರೂ ಸಿಕ್ಕಿದ್ರೆ ಹೇಳ್ತೀರಾ?
ಹೇಳ್ತೀವಿ ಹೇಳ್ತೀವಿ.
ಒಂದು ಸಿನಿಮಾ ಸ್ಟಾರ್ ಇದ್ದಂಗೆ ಅವಳೆ, ಸಿನಿಮಾ ಸ್ಟಾರ್ ಇದ್ದಂಗೆ ಅವಳೆ.
ಫಿಲಮ್ ಸ್ಟಾರ್, ಫಿಲಮ್ ಸ್ಟಾರಾ? ಅಯ್ಯೋ, ಆ ಥರ DSLR ಅಲ್ಲಿ ಹಿಡ್ದಿರೋದು ನನ್ನ ಫೋಟೋ.
ಅಯ್ಯೋ,
ಹೌದಾ?
ಓ, ಸಿಕ್ಕಿದ್ರೆ ಹೇಳಿತ, ಒಳ್ಳೇದಾಗ್ಲಿ.
ಹೇಳ್ತೀನಿ.
ಸಿಕ್ಕಿದ್ರೆ ಹೇಳ್ತೀವಿ.
ಅಯ್ಯೋ, ಏನಾಯ್ತು ಕೊಂಡ್ಲಾ, ನೀನು ಅಳ್ತಾ ಇದೀಯಾ?
ಅಳ್ಬೇಡ ಬಿಡಕಂತ, ಅಳ್ಬೇಡ ಕಂದ.
ನೋಡು, ಸಿಕ್ಕಿದ್ರೆ ಹೇಳು.
ಹೇಳೋ ಇವನೇ ಸಿಕ್ಕಿದ್ರೆ.
ಅಯ್ಯೋ, ಇವನು ಇನ್ನೂ ಅಳ್ತಾನೆ ಅವನೇ.
ಅಯ್ಯೋ,
ಅದು ನನ್ಗೆ ಹಂಗೆ ಕಣ್ಣಲ್ಲಿ.
ಹಂಗಲ್ಲ, ಹಂಗೇನಾ? ಅಯ್ಯೋ, ನೀವು ಹತ್ಬೇಡಿ, ಆಗುತ್ತೆ, ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ. ಹಾಂ, ಓಕೆ.
ಬರ್ತೀವಿ, ಸಿಕ್ಕಿದ್ರೆ ಹುಡ್ಕೊಡ್ತೀವಿ.
ಅಯ್ಯೋ, ನನ್ನ ಹೆಂಡತಿ ಕಳ್ದೋಗಿದ್ದಾಳೆ, ನೋಡ್ದಾ?
ಇಲ್ಲ, ನಾನು ನೋಡಿಲ್ಲ.
ನೋಡು. ಹಾಂ, ಹೇಳ್ರಪ್ಪ.
ರಕ್ಷಿತಾ ರಾಮ್ ಮಾಡ್ಲಂಗ್, ರಕ್ಷಿತಾ ರಾಮ್ ಮಾಡ್ಲಂಗ್ ಮಾಡಕ ರಕ್ಷಿತಾ ರಾಮ್
ಏನ? ಯಾರು? ಏ, ಮದುವೆ
ಬರೀ ಇಂಥದೆಯಾ?
ಮಾಡ್ಕೊಂಡಿದ್ದೀನಿ, ಏನು ಆಟ ಆಡ್ತಾ ಇದೆಯಾ?
ಮದುವೆ ಮಾಡ್ಕೊಂಡು ನನಗೆ ಕೇಳಿದ್ರೆ
ಓ, ಕಳ್ದೋಗಿದ್ರೆ ನಿನ್ಗೆ ಗೊತ್ತಾಗಲ್ವ ಎಲ್ಲಿದ್ದಾಳಂತ?
ನೋಡಿಲ್ಲ ಅವ್ರನ್ನ.
ನೋಡು, ಇವಳು ಸಿಕ್ಕಿದ್ರೆ ಹೇಳು.
ಹೇಳ್ತೀನಿ, ಸಿಕ್ಕರೆ
ಹಾಂ, ನೋಡು, Ramya Krishna missing my wife.
ಯಾವ್ರು ನೀವು?
ಇದೇ ಊರಣ್ಣ.
ಇವಳು ಸಿಕ್ಕಿದ್ರೆ ಹೇಳ್ತೀಯಾ? ಹಾಂ, ಇಲ್ಲಿ ಇಲ್ಲಿ ಹಾಕ್ಬಿಡ್ತೀನಿ ನಿಂಗೆ.
ಸಿಕ್ಕರೆ ಹಾಂ,
ಹಾಂ, ನೀನು ಒಂದು ರೌಂಡ್ ಹೊಡ್ಕೊಂಡು ಬಾ, ಹಾಂ, ಗೊತ್ತಾಗ್ಬಿಡುತ್ತೆ ಎಲ್ಲರಿಗೆ. ಸರಿ.
ಆಮೇಲೆ ಬರ್ತೀನಿ.
ಹಾಂ ಹಾಂ, ಈಗ ಎಲ್ಲಿ ಹೋಗ್ತಿದ್ಯಾ?
ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ.
ಒಂದು 10 ರೂಪಾಯಿ ಇದ್ರೆ ಕೊಡು.
ಇಲ್ಲ ಅಣ್ಣ, ಕಾಸು ಇಲ್ಲ.
20 ರೂಪಾಯಿ? ಸರಿ. ನನ್ನ ಹೆಂಡ್ತಿ ಕಳ್ದೋಗಿದ್ದಾಳೆ, ನೋಡಿದಮ್ಮ ಇವಳನ್ನ? ಹಾಂ, ನೋಡಿದ್ರೆ ಸ್ವಲ್ಪ ಹೇಳು. ಹ್ಞೂ, ಏನು ಹೇಳಲ್ಲ, 3 ದಿವಸದಿಂದ ಊಟ ಮಾಡಿಲ್ಲ. ಇಲ್ಲಿ ಬನ್ನಿ, ಇವಳು ಸಿಕ್ಕಿದ್ರೆ ಹೇಳಿ. ಕಳ್ದೋಗ್ಬಿಟ್ಟವಳೆ. ಇರಿ ಅಣ್ಣ, ಹ್ಞೂ, 102 ಹಾಕ್ಕೊಳ್ಳಿ. ಏನು ಹೇಳಲ್ಲ, ಏನು ಹೇಳೋಕ್ಕೆ ಆಗ್ತಾ ಇಲ್ಲ. ನಾನು ಹೆಂಡತಿ ಓಡೋಗ್ಬಿಟ್ಟವಳೆ. ಅಣ್ಣ ಆಮೇಲೆ ಹುಡ್ಕಣ ಬನ್ನಿ. ಏ ಹುಡ್ಕಣ ಬನ್ನಿ, ನಿಮಗೆ ಏರಿಯಾ ಎಲ್ಲ ಗೊತ್ತಾ? ಬನ್ನಿ ಹೋಗೋಣ. ನನ್ನ ಹೆಂಡತಿ ಕಳ್ದೋಗೋಳೆ, ಎಲ್ಲ ಸಿಕ್ಕಿದ್ರೆ ಹೇಳ್ತೀರಾ ಪ್ಲೀಸ್? ಎಲ್ಲ ಸಿಕ್ಕಿದ್ರೆ ಹೇಳು. ಹಾಂ, ಎಲ್ಲೋಗ್ತಿದ್ದೆ?
ದೇವಸ್ಥಾನಕ್ಕಣ್ಣ.
ಬೇಡ್ಕೋ, ಸಿಕ್ಲಿ.
ಹಾಂ ಸರಿ ಅಣ್ಣ. ಹಾಂ ಸರಿ.
ಏನು ಹೇಳೋಣ ಅಣ್ಣ? ಏನು ಹೇಳೋಣ? ಏನು ಹೇಳೋಕ್ಕೆ ನನಗೆ ಆಗ್ತಾ ಇಲ್ಲ. ಮದುವೆ ಮಾಡಿ 4 ವರ್ಷ ಆಯಿತು, ಓಡೋಗ್ಬಿಟ್ಟವಲ್ಲಣ್ಣ, ಎಲ್ಲಿ ಓಡೋಗಿದ್ದಾಳು ಗೊತ್ತಿಲ್ಲ. ಸಿಕ್ಕಿದ್ರೆ ಹೇಳ್ತೀರಾ? ಅಕ್ಕ, ನನ್ನ ಹೆಂಡತಿ ಕಳ್ದೋಗಿದ್ದಾಳೆ, ನೋಡಿದ್ರ ಅಕ್ಕ? ಎಲ್ಲಾದರೂ ನೋಡಿದ್ರೆ ಹೇಳಿ ಅಕ್ಕ, ಕಳ್ದೋಗ್ಬಿಟ್ಟವಳೆ. ಅಣ್ಣ, ನನ್ನ ಹೆಂಡತಿ ಕಳ್ದೋಗ್ಬಿಟ್ಟವಳಣ್ಣ, ಎಲ್ಲಾದರೂ ನೋಡಿದ್ರಾ? ಎಲ್ಲಿ ನೋಡಿ. ಸಿಕ್ಕಿದ್ರೆ ಸ್ವಲ್ಪ ಹೇಳ್ತೀರಾ? ನಾನು ಇವತ್ತೆಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ. ಓಕೆ, ನೀವು ಎಲ್ಲ ಇಲ್ಲೇ ಅಲ್ಲಿ ಕೂತಿರ್ತೀನಿ. ನಿಮ್ಗೆಲ್ಲಾದ್ರೂ ಸಿಕ್ಕಿದ್ರೆ ಹೇಳಿ ಅಣ್ಣ. ನಮ್ಮ ಹೆಂಡತಿ ಸಿಕ್ ಎಲ್ಲೋ ಕಳ್ದೋಗ್ಬಿಟ್ಟವಳೆ, ಹೇಳಿ.
No, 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 no.
ನನ್ನ ವೈಫ್ ಕಳ್ದೋಗಿದ್ದಾರೆ, ನೋಡಿದ್ರಾ? ನೋಡಿದ್ರಾ ಅಕ್ಕ? ನನ್ನ ವೈಫ್ ಕಳ್ದೋಗಿದ್ದಾರೆ, ನೀವೆಲ್ಲ ನೋಡಿದ್ರಮ್ಮ ಇವ್ರನ್ನ? ನನ್ನ ಹೆಂಡತಿ ಕಳ್ದೋಗ್ಬಿಟ್ಟವ್ರೆ.